Hi friends, welcome back to my channel. Friends, ನಾವು ಚಾರ್ಮಿನಾರ್ಗೆ ಬಂದಿದ್ದೇವೆ ರೀ ಇವತ್ತು. ಕಾರ್ತಿಕ ಪೌರ್ಣಮಿ ಇದಲ್ರಿ, ಹಾಗಾಗಿ ನೋಡ್ರಿ ಹಿಂದೆ ಮುಂದೆ ಎಷ್ಟು ಲೈನ್ ಅದ ನಂದು, ನನ್ನ ಹಿಂದೆ ಮುಂದೆ ಎಷ್ಟು ಲೈನ್ ಅದ ಅಂತ ಹೇಳ್ಬಿಟ್ಟು. ಚಾರ್ಮಿನಾರ್ಗೆ ಚಾರ್ಮಿನಾರ್ ನೋಡ್ಲಕ್ಕೆ ಒಂದೇ ಬರಲ್ರಿ, ತಳಗ ಲಕ್ಷ್ಮೀ ತಾಯಿ ಹೇಳರಿ. ಹಂಗಂತೇಳಿ ದೇವ್ರಿಗೆ ಹೋದ್ ದೇವ್ರಿಗೆ ಹೋದಂಗೆ ಐತದ. ಹಾಗೆ ಏನಾದರೂ ಇಲ್ಲಿ ಶಾಪಿಂಗ್ ಮಾಡ್ಲಕ್ಕೆ ಭಾಳ ಮಸ್ತ್ ಇರ್ತದ ಫ್ರೆಂಡ್ಸ್. ಎಲ್ಲ ನೋಡಿ ನೋಡಿ ನೋಡ್ಲಕ್ಕೆಲ್ಲ ಭಾಳ ಚಂದ ಚಂದ ಇರ್ತಾವೆ ರೀ. ಹಂಗಂತೇಳಿ ದೇವ್ರಿಗೆ ಚಾರ್ಮಿನಾರ್ಗೆ ಬಂದಿದ್ದೇವೆ ರೀ. ಅವ್ನೇನೋ ಅದಾನೆ ಅಂತ ಹೇಳ್ಬಿಟ್ಟು ನೋಡ್ರಿ ಎಷ್ಟು ಮಸ್ತ್ ಡೆಕೋರೇಟ್ ಮಾಡ್ಯಾರ ದೇವ್ರಿಗೆ ಅಂತ ಹೇಳ್ಬಿಟ್ಟು. ಹಾಂ, ಚಕ್ಕಾಯಿ ಇಲ್ಲ ಅವನಿಗೆ ನಿಂತಿದ್ರಿಲ್ಲ ತೆಕ್ಕೊಂಬ
अम्मा चलो फोन ऐड करवा सकते हैं। भैया चलिए, रेड टी शर्ट भैया आगे आना बेटा।
ಹಾಂ ಯಾಕೆ ಫ್ರೆಂಡ್ಸ್ ನೋಡ್ರಿ ಎಷ್ಟು ಮಸ್ತ್ ಡೆಕೋರೇಟ್ ಮಾಡ್ಯಾರ ತಾಯಿಗೆ ಅಂತ ಹೇಳ್ಬಿಟ್ಟು ಭಾಳ ಮಸ್ತ್ ರೆಡಿ ಮಾಡ್ಯಾರಿ. ಹಾಗೆ ಈ ಸೈಡ್ ಬಂದುಬಿಟ್ಟು ನಾವು ಚಾರ್ಮಿನಾರ್ ಸ ಜೊತೆ ಒಂದು ಫೋಟೋ ತಕೊಂಬಮ್ಮಿ ಅಂತೇಳಿ ಬಂದಿದ್ದೇವೆ ರೀ. ಬಾ ಬಟ್ ಭಾಳ ಅಂದ್ರೆ ಭಾಳ ರಶ್ ಇತ್ತು ಫ್ರೆಂಡ್ಸ್. ನಾವು ಬರ್ತಿದ್ದೆವು ಇಲ್ಲ ಚಾರ್ಮಿನಾರ್ ಬರ್ತಿತ್ತು, ಇಲ್ಲ ಹಾಫ್ ಕಟ್ ಆಯ್ತಿತ್ತು. ನೋಡ್ರಿ ಯಾವ ಥರ ಆಗ್ಲತ್ತದ ಅಂತ ಹೇಳ್ಬಿಟ್ಟು. ಹಂಗಂತೇಳಿ ಜಾಸ್ತಿ ಫೋಟೋ ಏನು ತಕ್ಕೊಂಡಿಲ್ರಿ, ಯಾವ ಥರ ಬಂತು ಅದೇ ಥರ ವೀಡಿಯೋ ಮಾಡಿದ್ದೀನಿ ನಾನು. ಹಾಗೆ ನಾನು ನಮ್ಮನ್ನು ಕೂಡ ಅಳ್ಳತ್ತೀನಿ ರೀ. ಚಾರ್ಮಿನಾರ್ ಯಾರ್ಯಾರೆಲ್ಲ ನೋಡಿಲ್ಲಲ್ರಿ, ಈ ಥರ ತೋರಿಸ್ತಿದ್ದೆ ನಾನು. ಬಟ್ ಅರ್ಧ ಕಟ್ಟಾಗಿ ಕಾಣತ್ತದ ಫ್ರೆಂಡ್ಸ್, ಒಂದು ಸೈಡಿನ ಕಾಣತ್ತದ, ಒಂದು ಸೈಡಿನ ಕಾಣತ್ತಿಲ್ಲ. ಎಷ್ಟಾಯ್ತು ಅಷ್ಟು ತೋರಿಸ್ಲತ್ತೀನಿ ರೀ ನಾನು. ಪ್ಲೀಸ್ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡದೆ ನೋಡಿ ಖುಷಿ ಪಡಿ ಫ್ರೆಂಡ್ಸ್.
ಈ ಕಡಿನ್ ಪೇಂಟ್ ಹೊಡ್ದಾರ, ಆ ಕಡಿನ್ ಪೇಂಟ್ ಹೊಡೆಯಲ್ಲ.
ಹ್ಞೂ ಫ್ರೆಂಡ್ಸ್ ಇಲ್ಲಿ ಏನು ಅಂದ್ರೆ ಈ ಥರ ಅಂತೂ ಭಾಳ ಫೇಮಸ್ ರೀ. ಎಲ್ಲಿ ನೋಡಿದ್ರೆ ಅಲ್ಲಿ ಹಿತ್ತರ್ ಬಂಡಿ, ಈ ಥರ ಅಂದ್ರೆ ಸೆಂಟ್ ಇರ್ತದೆ, ಸೆಂಟ್ ಅಂತಾರೆ ರೀ ಕೆಲವೊಬ್ಬರು. ಅದು ಭಾಳ ಅಂದ್ರೆ ಭಾಳ ಫೇಮಸ್ ರೀ. ನೋಡ್ರಿ ಇಲ್ಲ ಏನೇ ಇಲ್ಲ ಏನು ಈ ಥರ ಬಂಡಿಗಳೇ ಅವನಿ. ಹಾಗೆ ಬ್ಯಾಂಗಲ್ಸು ಆಯಿತು, ಏನೈತೆ ಅದು. ಹಾಗೆ ಬ ಚಾರ್ಮಿನಾರ್ ಮುಗಿಸ್ತಾ ಬರ್ತಾ ಬರ್ತಾ ಹಾದ್ಯಾಗ ಒಂದು ದೇವ್ರ ಗುಡಿ ಇತ್ತು ರೀ. ದೇವ್ರ ಗುಡಿ ಹೆಸ್ರು ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ, ಫಸ್ಟ್ ಟೈಮ್ ಹೋಗಿದ್ದು. ಇವತ್ತು ಕಾರ್ತಿಕ್ ಪೌರ್ಣಮಿ ಇದಲ್ರಿ, ಹಂಗಂತ ದೀಪಗಳೆಲ್ಲ ಹಚ್ಚಲತ್ತಿರು. ಜಸ್ಟ್ ಪೂಜೆ ಕೂಡ ಅವಾಗೆ ಸ್ಟಾರ್ಟ್ ಆಗಿತ್ತು. ನಾನು ಇಲ್ಲಿ ಪೂಜೆ ದಿಯ ಹಚ್ಚಿ ಹೋಗಮ್ಮಿ ಅಂತ ಹೇಳಿ ಬಂದಿದ್ದೀನಿ ರೀ. ಇದನ್ನು ಒಂದು ಸತಿ ಸುತ್ತ ನೋಡ್ಕೊಂಡು ಬರ್ರಿ ಫ್ರೆಂಡ್ಸ್. ಇದು ಏನು ಹಚ್ಚಿರಲ್ರಿ ಇವೆಲ್ಲ ಸುಮ್ಮನೆ ಏನೋ ಒಂದು ಡಿಸೈನ್ ಹಾಕಿ ದೀಪಗಳು ಇಕ್ಕಿಲ್ಲ ಫ್ರೆಂಡ್ಸ್. ಒಂದು ಆನೆ ಡಿಸೈನು, ಒಂದು ಓಮು, ಒಂದು ತ್ರಿಶೂಲದ ಥರ, ಒಂದು ಬೇರೆ ಬೇರೆ ಹೂ ಕುಂಡ, ಈ ಥರ ಎಲ್ಲ ಮಾಡ್ಯಾರ ಫ್ರೆಂಡ್ಸ್. ಒಂದು ಸತಿ ನೀವು ಡಿಸೈನ್ಗಳೆಲ್ಲ ನಾನು ಫೋಟೋ ಹಾಕ್ತೀನಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಫ ಮಸ್ತ್ ಮಾಡ್ಯಾರ ಫ್ರೆಂಡ್ಸ್. ನಂಗಂತೂ ಭಾಳ ಇಷ್ಟ ಆಯಿತು. ಬಂದಿದ್ದಕ್ಕೂ ಸಾರ್ಥಕ ಆಯ್ತೇನೋ ಅಂತ ಅನ್ನಿಸ್ಬಿಡ್ತು. ಯಾಕಂದ್ರೆ ಇವತ್ತು ಕಾರ್ತಿಕ ಪೌರ್ಣಮಿ ಅಲ್ರಿ, ನಮ್ಮ ಕೈಲಿಂದ ಒಂದೆರಡು ದೀಪ ಹಚ್ಚೋರು ಒಳ್ಳೆಯದು ಅಂತ ಹೇಳ್ಬಿಟ್ಟು ಹಚ್ತಿದ್ದೀನಿ. ನೋಡ್ರಿ ಇಲ್ಲಿ ಓಮ್ ಡಿಸೈನ್ ಅದ.
ಹಾಗೆ ಇದು ಫ್ಲವರ್ ಅದ ರೀ. ಇಲ್ಲೇನು ಪೂಜೆ ಮಾಡ್ತಾರಲ್ರಿ, ಇದು ಇನ್ನೊಂದು ಇನ್ನೊಂದು ಥರ ಓಂ ಬರ್ತದೆ ನೋಡ್ರಿ, ಅದು ಅದನಿ. ಇಲ್ಲಿ ನೋಡ್ರಿ ದೀಪ ಡಿಸೈನ್ ಅದ. ಇದು ಅಂದ್ರೆ ಏನಂತಾರ ತೆಂಗಿನ ಗಿಡ ಇರ್ತದಲ್ರಿ, ಆ ಥರದ್ದು ಅದನಿ. ನಾನು ಫೋಟೋ ಹಾಕ್ತೀನಿ ನಿಮ್ಗೆ. ಈ ಈ ದೀಪ ಎಷ್ಟು ಇಕ್ಕ್ಯಾರಲ್ರಿ, ಅಲ್ಲಿ ಸುಮ್ಮನೆ ಡೈ ಯಾವ ಥರ ಬಂತು ಆ ಥರ ರಂಗೋಲಿ ಹಾಕಿ ದೀಪಗಳು ಇಕ್ಕಿಲ್ಲ ಫ್ರೆಂಡ್ಸ್. ಏನೋ ಒಂಥರ ಅದು ನೋಡಿದ್ರೆ ಒಂದು ಆನೆ, ಒಂದು ಹೂಕುಂಡ ಆಗ್ಬಾರ್ದು, ಒಂದು ತ್ರಿಶೂಲ ಆಗಬಹುದು, ಈ ಥರ ಮಾಡ್ಯಾರ, ಒಂದು ಕಳಸ ಈ ಥರ ಮಾಡ್ಯಾರ್ರಿ. ನಾನು ಫೋಟೋಗಳೆಲ್ಲ ತೊಗೊಂಡೀನಿ ಆಲ್ಮೋಸ್ಟು, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಭಾಳ ಜನ ಅಂದ್ರೆ ಭಾಳ ಜನ ಬಂದಾರ ಫ್ರೆಂಡ್ಸ್. ಜಸ್ಟ್ ನಾವು ಹೋಗ್ತಿಲ್ಕೆ ಪೂಜೆ ಸ್ಟಾರ್ಟ್ ಐತಲ್ರಿ. ಒಬ್ಬರು ಒಬ್ರು ಒಬ್ಬರು ನೋಡ್ರಿ ಎಷ್ಟು ಜನ ಬಂದಾರ. ದೀಪಗಳು ನೋಡ್ರಿ ಎಷ್ಟು ಮಸ್ತ್ ಕಾಣತ್ತವ ಅಂತ ಹೇಳ್ಬಿಟ್ಟು ನೋಡ್ಲಕ್ಕೆ ಎರಡು ಕಣ್ಣು ಸಾಕಾಗಿಲ್ರಿ, ಅಷ್ಟು ಮಸ್ತ್ ಬಂದದ. ನನಗಂತೂ ಇನ್ನೂ ಅಲ್ಲೇ ಇರಬೇಕು ಅಂತ ಅನ್ನಿಸ್ಲತ್ತಿತ್ತು ಫ್ರೆಂಡ್ಸ್. ಯಾಕಂದ್ರೆ ಹೆಂಗಾದ್ರೂ ಹೋಗಿದ್ದೆವು, ಎಲ್ಲ ಖುಷಿ ಖುಷಿಲಿಂದ ಎಲ್ಲ ನೋಡಿಕೊಂಡು ಮನಸ್ಸು ತುಂಬೋವರೆಗೂ ನೋಡ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು ಹೋಗಿದ್ದ ಫ್ರೆಂಡ್ಸ್ ನಾನು. ಆಲ್ಮೋಸ್ಟ್ ಎಲ್ಲ ಖುಷಿ ಪಟ್ಟು ದೀಪ ಹಚ್ಚಿ ಎಲ್ಲ ಚಂದ ಗುಡಿ ಎಲ್ಲ ನೋಡ್ಕೊಂಡು ಬಂದೇವ್ರಿ. ನಮ್ಮ ಮನೇಲಿಂದ ಸ್ವಲ್ಪ ಹತ್ ದೂರದ ಆದ್ರೆ ನಾವು ಒಂದು ಸತಿನೂ ನೋಡಿದ್ದಿಲ್ಲ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಇದು ಆನೆ ಶೇಪ್ ಅದ ನೋಡಿ ಫ್ರೆಂಡ್ಸ್. ಇದು ಅಂದ್ರೆ ಈಗ ಅಂಬಾರಿ ಥರ ಇರ್ತದಲ್ರಿ, ಆ ಥರ ಸೆಂಟರು. ಆ ಕಡೆ ಒಂದು ಆನೆ, ಈ ಕಡೆ ಒಂದು ಆನೆ, ಈ ಥರ ಮಾಡ್ಯಾರ್ರಿ. ನೋಡ್ರಿ ಸಣ್ಣೋರು ದೊಡ್ಡೋರು ಮಕ್ಕಳು ಎಲ್ಲರೂ ಬಂದಾರ ಫ್ರೆಂಡ್ಸ್ ದೀಪ ಹಚ್ಚಲಕ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣತೈತ್ರಿ ನಂಗೆ. ನಾ ವಾಯ್ಸ್ ಓವರ್ ಯಾಕೆ ಜಾಸ್ತಿ ಮಾಡಿದೆ ಅಂದ್ರೆ ಇಲ್ಲಿ ಟೆಂಪಲ್ದಾಗ ಗುಡಿಯಾಗ ಹಾಡು ಹಚ್ಚಿರ್ರಿ, ಆ ಹಾಡಲ್ಲಿಂದ ಮತ್ತು ಕಾಪಿರೈಟ್ ಅದು ಬರ್ತದೇನೋ ಅಂದ್ಕೊಂಡು ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಫ್ರೆಂಡ್ಸ್. ನೋಡ್ರಿ ಅಲ್ಲೊಂದು ತ್ರಿಶೂಲ ಡಿಸೈನು, ಇಲ್ಲಿ ನೋಡ್ರಿ ತೆಂಗಿಂದು ಮರ ಇರ್ತದಲ್ರಿ ಅದ್ರ ಡಿಸೈನು, ಇದು ದೀಪ ಡಿಸೈನು. ಇದು ಹಾಗೆ ಗುಡಿ ಒಳಗೆ ಬಂದಿದ್ದೆವು ಫ್ರೆಂಡ್ಸ್ ನಾವು. ಗುಡಿ ಒಳಗೆ ನೋಡ್ರಿ ನಂದಿ ಎಷ್ಟು ದೊಡ್ಡದಂತ ಹೇಳ್ಬಿಟ್ಟು, ನಂದಿ ಮುಂದೆ ದೇವ್ರು ರೀ. ಜಾಸ್ತಿ ಗುಡಿಗೆ ಹೋದಾಗ ನೋಡ್ರಿ ನಂದಿ ಮುಂದೆ ದೇವ್ರು ಇರ್ತಾನೆ. ನೋಡ್ರಿ ಈ ಕಡೆ ಸೈಡಿಗೆ ತುಳಸಿ ಮಾತಂದು ಮುಗ್ಗು ಹಾಕ್ಯಾರಿ, ಅಂದ್ರೆ ರಂಗೋಲಿಯಿಂದ ಬಿಡ್ಸ್ಯಾರ. ಇಲ್ಲಿ ಒಂದು ಸೈಡ್ ಅರ್ಧನಾರೀಶ್ವರನ ಫೋಟೋ ಕೂಡ ಬಿಡ್ಸ್ಯಾರ ಫ್ರೆಂಡ್ಸ್. ಭಾಳ ಮಸ್ತ್ ಇತ್ತು ನೋಡ್ರಿ. ಈಗ ನಾನು ನಿಮಗೆ ತೋರಿಸ್ತೀನಿ, ಇದು ತ್ರಿಶೂಲದ ಡಿಸೈನ್ ಅದ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣ್ತದ ಅಂತ ಹೇಳ್ಬಿಟ್ಟು. ಇದು ಅಂದ್ರೆ ಅಂಬಾರಿ ಥರ ಇರ್ತದಲ್ರಿ, ಸುತ್ತ ಎಲ್ಲ ಈ ಥರ ಡಿಸೈನು, ಒಳಗೆ ಲಿಂಗ ಡಿಸೈನ್ ಅಂದ್ರೆ ಒಂಥರ ದೇವಸ್ಥಾನ ಥರ ಮಾಡ್ಯಾರಿ. ಆ ಕಡೆ ಈ ಕಡೆ ಎಲಿಫೆಂಟ್ ಡಿಸೈನ್ ಹಾಕ್ಯಾರ. ಇದು ನೋಡ್ರಿ ತೆಂಗಿಂದು ಮರ ಡಿಸೈನ್ ಅದನಿ. ಇಲ್ಲಿ ನೋಡ್ರಿ ಇದು ಏನಂತಾರ ಕಳಸ ಅಂತಾರಲ್ರಿ, ಅದ್ರದ್ದು ಡಿಸೈನ್ ಅದನಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಯ್ತು ಫ್ರೆಂಡ್ಸ್. ಇವತ್ತಿಂದ ವ್ಲಾಗ್ ನಂಗೆ ಬಕ್ಕುಳ್ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿರಿ. ನಾನು ಇನ್ನೂ ಜಸ್ಟ್ ಈಗಷ್ಟೇ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಇನ್ನೂ ಒಂದು ಹೆಜ್ಜೆ ಮುಂದಿಕ್ಲಕ್ಕೆ ಸಾಧ್ಯ ಆಗ್ತದೆ ರೀ ನನಗೂ ಕೂಡ.
ಹಂಗಂದ್ರೆ ನೋಡ್ಬಿಟ್ಟು ನಮ್ಮನ್ನು ಸಣ್ಣ ಸಣ್ಣ ಯೂಟ್ಯೂಬರ್ ಸಣ್ಣ ಸಣ್ಣ ಏನು ಪ್ರಯತ್ನ ಮಾಡ್ತಾರಲ್ರಿ, ಅವ್ರಿಗೂ ಬೆಳೆಸ್ರಿ ಅಂತೇಳಿ ಕೇಳ್ಕೊತಿದ್ದೀನಿ ನಿಮ್ಮ ಹತ್ರ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು ಭಾಳ ಅಂದ್ರೆ ಭಾಳ ಚಂದ ಇತ್ತು ರೀ ಇವತ್ತಿನ ದಿನ ನನಗೆ. ನಾನು ಡಿಸೈನ್ಸ್ ಫೋಟೋಗಳೆಲ್ಲ ತೊಗೊಂಡಿನಲ್ರಿ, ಎಷ್ಟು ತೊಗೊಂಡಿನಿ ಅಷ್ಟು ಹಾಕ್ತೀನಿ ಫ್ರೆಂಡ್ಸ್, ನೀವು ನೋಡಿ ಖುಷಿ ಪಡ್ರಿ.